ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ದ್ವಿತೀಯ BA BComನವರಿಗೆ ಇರುವಂತಹ ಕಂಪ್ಯೂಟರ್ನಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಂದಿನ ಮುಖ್ಯವಾದಂತಹ ಪ್ರಶ್ನೆ ಅಂದರೆ, ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿರ್ಬೋದು, 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಕಂಪ್ಯೂಟರ್ನ ಚಿತ್ರವನ್ನು ಬರೆದು ಕಂಪ್ಯೂಟರ್ನ ಭಾಗಗಳನ್ನು ಗುರುತಿಸಿ ಅದನ್ನು ವಿವರಿಸುವಂಥದ್ದು. ಅಂದರೆ ರೇಖಾಚಿತ್ರದ ಜೊತೆಗೆ ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. 15 ಅಂಕಕ್ಕಾದರೂ ಕೇಳ್ತಾರೆ, 10 ಅಂಕಕ್ಕಾದರೂ ಕೂಡ ಕೇಳ್ತಾರೆ. ಕೇಳುವಂತಹ ಮುಖ್ಯವಾದಂತಹ ಪ್ರಶ್ನೆ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ. ಅಂದರೆ ಕಂಪ್ಯೂಟರ್ನ ಆ ಒಂದು ಚಿತ್ರವನ್ನು ಮಾಡಿ ಸಂಪೂರ್ಣ ಒಂದು ಪುಟ, ನೀವು ಒಂದು ಪುಟ ಇಡೀ ಆ ಚಿತ್ರವನ್ನು ಮಾಡಿ ಆ ಭಾಗವನ್ನು ಹೆಸರಿಸಬೇಕು. ನಂತರದ ಪುಟದಿಂದ ನೀವು ವಿವರಿಸಲಿಕ್ಕೆ ಆರಂಭಿಸಬೇಕು. ಪುಟ ಸಂಖ್ಯೆ 22ರಲ್ಲಿ, ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು 22ರಲ್ಲಿದೆ ನೋಡಿ. ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳು, ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳು. ನೀವು ಆರಂಭದಲ್ಲಿ ಬೇರೆ ಏನು ಕೂಡ ಮಾಡುವಂಥದ್ದು ಬೇಡ, ನೀವು ಮೊದಲಿಗೆ ಚಿತ್ರವನ್ನು ಮಾಡ್ತಾ ಹೋಗಬೇಕು. ಒಂದು ಪುಟ ಫುಲ್ಲು ಒಂದು ಪುಟ ಆಗುವಷ್ಟು ಚಿತ್ರವನ್ನು ಮಾಡಬೇಕು. ಆ ಚಿತ್ರವನ್ನು ಮಾಡಬೇಕಾದ್ರೆ ತುಂಬ ಒಂದು ಮನೆಯಲ್ಲಿ ಒಮ್ಮೆ ಎರಡು ಸಲ ಒಮ್ಮೆ ಮಾಡಿ ಮಾಡಿ ಅದನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. ಆಮೇಲೆ ಹೆಸರನ್ನು ಬರಿಬೇಕಾದ್ರೆ ಆರಂಭದಲ್ಲಿ ಇನ್ಪುಟ್, ಕಂಪ್ಯೂಟರಿಗೆ ನಾವು ವಿಷಯಗಳನ್ನು ಕೊಡುವಂಥದ್ದು, ವಿಷಯಗಳನ್ನು ಕೊಡುವಂಥದ್ದು ಇದೆಯಲ್ಲ, ಅದು ಇನ್ಪುಟ್ ಅಂತ ಬರೆಯಿರಿ. ಇನ್ಪುಟ್ ಘಟಕ ಅಂತ ಬರೆಯುವಂಥದ್ದು. ಇಲ್ಲಿ ಅವರು ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ, ನಾವು ಇಂಗ್ಲೀಷ್ನಲ್ಲೇ ವರ್ಡನ್ನು ಕೂಡ ಹಾಗೆ ಹಾಕಿ ಹಾಕಿ ಬರೆದ್ರೆ ಆಯಿತು. ಇನ್ಪುಟ್ ಘಟಕ ಅಂತ ಹಾಕಿ ನಮಗೆ ಕೊಡುವಂತಹ ಉತ್ತರ ಇದೆಯಲ್ಲ, ಅದು ಔಟ್ಪುಟ್ ಘಟಕದಲ್ಲಿ ಸಿಗುವಂಥದ್ದು. ನಂತರ ಉಳಿಯುವಂಥದ್ದು ಕಂಪ್ಯೂಟರ್ನ ಒಳಗಿರುವಂತಹ CPU, central processing unit. ನೋಡಿ, ನೀವಿಲ್ಲಿ ಹಾಗೆಯೇ ಬರೆದ್ರೆ ಆಯಿತು, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ CPU ಅಂದರೆ ಕೇಂದ್ರ ಸಂಸ್ಕರಣ ಘಟಕ ಅಂತ ಕೊಟ್ಟಿದ್ದಾರೆ. ನೀವು ಕನ್ನಡದಲ್ಲಿ ಬರಿತಿದ್ದೀರಿ ಅಂತಾದರೆ ಕೇಂದ್ರ ಸಂಸ್ಕರಣಾ ಘಟಕ ಅಂತ ಬರಿಬೇಕು, ಇಲ್ಲ ಅಂತಾದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಬರೀರಿ. ಓದಬೇಕಾದ್ರೂ ಕೂಡ ಅದೇ ರೀತಿಯಾಗಿ ಓದ್ಕೊಳ್ಳಿ. ನೀವು ಯಾವ ರೀತಿ ಇಂಗ್ಲೀಷ್ನಲ್ಲಿ ಓದಿರ್ತೀರಾ ಅದನ್ನೇ ಕನ್ನಡ ಅಕ್ಷರದಲ್ಲಿ ಬರೆದ್ರೆ ಆಯಿತು. ಒಂದು ವೇಳೆ ನಿಮಗೆ ಕನ್ನಡ ಅಕ್ಷರದಲ್ಲಿ ಬರೀಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಆದರೆ CPU ಅಂತ ಹೇಳಿದರೆ ಕೇಂದ್ರ ಸಂಸ್ಕರಣಾ ಘಟಕ. ಇದು ನೆನಪಲ್ಲಿ ಉಳಿತದೆ ಅಂತಾದರೆ ನೀವು ಇದನ್ನು ಓದ್ಕೊಳ್ಬೋದು. ನನಗೆಲ್ಲ ಇದು ನೆನಪಲ್ಲಿ ಉಳಿತಿರಲಿಲ್ಲ, ಕೇಂದ್ರ ಸಂಸ್ಕರಣಾ ಘಟಕ ಎನ್ನುವಂಥದ್ದು. ನಾನು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತಲೇ ಬರೆದಿರುವಂಥದ್ದು, ಈ ರೀತಿ ಬರೆದಿರುವಂಥದ್ದು, ಕನ್ನಡದ ಅಕ್ಷರದಲ್ಲಿ ಬರೆದಿರುವಂಥದ್ದು, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತಲೇ ಬರೆದಿರುವಂಥದ್ದು. ಕಂಟ್ರೋಲ್ ಯೂನಿಟಿಗೆ ಕಂಟ್ರೋಲ್ ಯೂನಿಟ್ ಅಂತವೇ ಬರೆದಿರುವಂಥದ್ದು. Arithmetic and logic unit, arithmetic ಮತ್ತು ಲಾಜಿಕ್ ಯೂನಿಟಿಗೆ ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕ. ಅರ್ಥಮ್ಯಾಟಿಕ್ ಅಂದರೆ ಅಂಕಗಣಿತ ಆ್ಯಂಡ್ ಲಾಜಿಕ್ ಅಂತ ತರ್ಕಶಾಸ್ತ್ರ, ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕ. ಆಮೇಲೆ ಕಂಟ್ರೋಲಿಗೆ ಕಂಟ್ರೋಲ್ ಯೂನಿಟ್ ಅಂತಲೇ ಬರೆಯೋದು. ಮೆಮೊರಿ ಯೂನಿಟಿಗೆ ಸಂಗ್ರಹಣಾ ಘಟಕ, ಮಾಹಿತಿಯ ಸಂಗ್ರಹಣಾ ಘಟಕ, ಸಂಗ್ರಹಣಾ ಘಟಕ ಅಂತ ಹಾಕ್ಬೋದು. ಇಲ್ಲಾಂದರೆ ನೀವು ಮೆಮೊರಿ ಯೂನಿಟ್ ಅಂತಲೇ ಬರೀರಿ, ಯಾವುದೇ ರೀತಿಯ ತೊಂದರೆ ಇಲ್ಲ, ಆಯಿತಾ? ನೀವು ಸರಿಯಾಗಿ ಯೋಚನೆ ಮಾಡಬೇಕು. ಇಲ್ಲಿ ಯಾವ ಕಡೆಯಿಂದ ಯಾವ ಕಡೆಗೆ ಬಾಣವನ್ನು ಹಾಕಬೇಕು ಅದನ್ನೆಲ್ಲ ನೋಡ್ಕೊಳ್ಬೇಕು, ಅದೆಲ್ಲ ಸರಿಯಾಗಿರಬೇಕು. ನೀವು ತಪ್ಪು ತಪ್ಪು ಬಾಣವನ್ನು ಹಾಕಬಾರ್ದು. ಮೊದಲಿಗೆ ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳು. ಮೊದಲು ಇನ್ಪುಟ್ ಘಟಕ. ಇನ್ಪುಟ್ ಘಟಕಕ್ಕೆ ಒಂದು ಬಾಣವನ್ನು ಹಾಕಿ ನಮಗೆ ಈ ಹೊಡೆಗೆ, ಅಂದರೆ ಈ ಸೈಡಿಗೆ ಬಾಣವನ್ನು ಹಾಕಬೇಕು. ಯೂನಿಟ್, ಇನ್ಪುಟ್ ಘಟಕ ಬಾಣವನ್ನು ಹಾಕುವಂಥದ್ದು. ನಂತರ ಸಂಪೂರ್ಣ ಒಂದು ದೊಡ್ಡದಾದ ಬಾಕ್ಸ್ ಮಾಡಬೇಕು. ಸಂಪೂರ್ಣ ದೊಡ್ಡದಾದ ಒಂದು ಆಯತಾಕಾರವನ್ನು ರಚಿಸಬೇಕು. ದೊಡ್ಡದಾದ ಒಂದು ಕಾಲಮನ್ನು ಮಾಡಿ. ಅದರಲ್ಲಿ ಮೇಲ್ಗಡೆಯಲ್ಲಿ ಏನು ಹಾಕಿ ಅಂತ ಹೇಳಿದರೆ CPU ಅಂತ ಹಾಕಿ, ಮತ್ತು ಜೊತೆಯಾಗಿ ಬರೀರಿ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಬರೀರಿ. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂದರೆ ಏನು? ಕೇಂದ್ರ ಸಂಸ್ಕರಣಾ ಘಟಕ ಅಂತ ಬರೀರಿ. ಒಂದ ಇಂಗ್ಲೀಷಲ್ಲಿ ಬರೀರಿ, ಒಂದ ಕನ್ನಡದಲ್ಲಿ ಬರೀರಿ. ಆದರೆ ಇಂಗ್ಲೀಷ್ನಲ್ಲಿ ಬರೀಬೇಕಾದ್ರೆ ಕನ್ನಡಾಕ್ಷರದಲ್ಲಿ ಬರೆಯುವಂಥದ್ದು. ಕೇಂದ್ರ ಸಂಸ್ಕರಣಾ ಘಟಕ ಅಥವಾ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತವನ್ನೇ ಬರೀರಿ. ಅದು ಮೇಲ್ಗಡೆಯಲ್ಲಿ ಇರಬೇಕಾಗಿರುವಂಥದ್ದು. ನಂತರ ಒಂದು ದೊಡ್ಡದಾದ ಬಾಕ್ಸ್ ಹಾಕಿ. ಆದ ಇನ್ಪುಟ್ಟನ್ನು ಈ ರೀತಿ ಬಾಣ ಹಾಕ್ತಿರಲ್ಲ, ಅದೇ ಲೈನಲ್ಲಿ ನಮಗೆ ಔಟ್ಪುಟ್ ಅಂತ ಬರಿಬೇಕು. ಅದೇ ಲೈನಲ್ಲಿ ಬಲದ ಹೊಡೆಯಲ್ಲಿ ಔಟ್ಪುಟ್ ಘಟಕ ಅಂತ ಬರೀರಿ. ಎಡದ ಹೊಡೆಯಲ್ಲಿ, ಈಗ ನಿಮ್ಮ ಬಲದ ಹೊಡೆಯಲ್ಲಿ ಔಟ್ಪುಟ್ ಘಟಕ ಅಂತ ಬರೀರಿ, ಎಡದ ಸೈಡಲ್ಲಿ ಇನ್ಪುಟ್ ಘಟಕ ಅಂತ ಬರೀರಿ. ಅದು ಎರಡು ಒಂದೇ ಸಾಲಲ್ಲಿ ಇರಬೇಕು, ಅದನ್ನು ಯೋಚನೆ ಮಾಡಿಕೊಳ್ಳಿ. ನಂತರ ದೊಡ್ಡದಾದ ಬಾಕ್ಸ್ ಮಾಡಿ. ಈ ನಿಮ್ಮ ಉತ್ತರ ಪತ್ರಿಕೆ ಆದರೆ ಫುಲ್ ಪೇಪರಿಗೆ ಒಂದು ಬಾಕ್ಸ್ ಮಾಡಿ, ಆಯಿತಾ? ಚಿಕ್ಕದಾಗಿ ಪುಟಾಣಿ ರೇಖಾಚಿತ್ರ ಮಾಡಬೇಡಿ, ಒಂದು ಪುಟ ಫುಲ್ ಮಾಡಬೇಕು. ಯಾಕಂದರೆ ಇಲ್ಲಿ ಹೈಲೈಟ್ ಇರುವಂಥದ್ದೇ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕದ ರೇಖಾಚಿತ್ರ. ಅವರೇನು ಹೇಳಿದ್ದಾರೆ ನೋಡಿ ಪ್ರಶ್ನೆಯಲ್ಲಿ, ರೇಖಾಚಿತ್ರದ ಜೊತೆಗೆ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ನಾವು ವಿವರಿಸಬೇಕು. ನಂತರ ವಿವರಿಸಲಿಕ್ಕೆ ಇದೆ. ಇಲ್ಲಿ ರೇಖಾಚಿತ್ರಕ್ಕೆ ಹೈಲೈಟ್ ಆಗಿರೋದ್ರಿಂದ ಒಂದು ಪುಟ ಸಂಪೂರ್ಣವಾಗಿ ರೇಖಾಚಿತ್ರವನ್ನು ಮಾಡಬೇಕು. ಇನ್ಪುಟ್ ಘಟಕ ಇರುವ ಸರಿ ನೇರವಾಗಿ ಔಟ್ಪುಟ್ ಘಟಕವನ್ನು ಹಾಕಿ, ಆ ಎರಡು ಬಾಣ ಕೂಡ ಹೀಗೆ ಬಲದ ಸೈಡಿಗೆ ಹೋಗುವ ರೀತಿಯಲ್ಲಿ ಇರಲಿ. ಇನ್ಪುಟ್ ಘಟಕ ಬಾಣವನ್ನು ಹಾಕ್ಕೊಳ್ಳಿ, ಅದಾದ ನಂತರ ಈ ಕಡೆಗೆ ಬಾಣವನ್ನು ಹಾಕಿ ಔಟ್ಪುಟ್ ಘಟಕವಂತೂ ಬರೀರಿ. ನಂತರ ನಡುವಲ್ಲಿ ದೊಡ್ಡದಾದ ಒಂದು ಬಾಕ್ಸ್ ಮಾಡಿಕೊಳ್ಳಿ. ಮೇಲ್ಗಡೆಯಲ್ಲಿ CPU ಅಂತ ಬರೀರಿ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಥವಾ ಕೇಂದ್ರ ಸಂಸ್ಕರಣಾ ಘಟಕ ಅಂತ ಬರೀರಿ. ಕೇಂದ್ರ ಸಂಸ್ಕರಣಾ ಘಟಕ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಬರೀರಿ, ಅಥವಾ ಕೇಂದ್ರ ಸಂಸ್ಕರಣಾ ಘಟಕ CPU ಅಂತ ಬರೀರಿ. ನಂತರ ಒಳಗಡೆಯಲ್ಲಿ ಮೂರು ಬಾಕ್ಸನ್ನು ಮತ್ತೆ ಪುನಃ ಮೂರು ಬಾಕ್ಸನ್ನು ಮಾಡಬೇಕು. ಒಳಗಡೆ ಮೂರು ಬಾಕ್ಸನ್ನು ಮಾಡಬೇಕು. ಆ ಮೂರು ಬಾಕ್ಸಿಗೆ ಮೊದಲನೆಯ ಬಾಕ್ಸಿಗೆ ಕಂಟ್ರೋಲ್ ಯೂನಿಟ್ ಅಂತ ಬರೀರಿ, ಕಂಟ್ರೋಲ್ ಯೂನಿಟ್ ಅಂತಲೇ ಬರೀರಿ. ಅದಾದ ನಂತರ ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕ ಅಥವಾ ಅರ್ಥಮ್ಯಾಟಿಕ್ ಆ್ಯಂಡ್ ಲಾಜಿಕ್ ಯೂನಿಟ್, ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕ ಅಂತ ಹಾಕಿ. ನಂತರದಲ್ಲಿ ಮೆಮೊರಿ ಯೂನಿಟ್, ಸಂಗ್ರಹಣಾ ಘಟಕ ಅಂತ ಹಾಕಿ. ಸಂಗ್ರಹಣಾ ಘಟಕ ಅಥವಾ ಮೆಮೊರಿ ಯೂನಿಟ್. ಮೆಮೊರಿ ಯೂನಿಟ್ ಅದೊಂದು ಸ್ಮರಣ ಘಟಕ, ಮೆಮೊರಿ ಯೂನಿಟ್ ಅಂತ ಹಾಕ್ಕೊಳ್ಳಿ, ಆಯಿತಾ? ಇಷ್ಟಾದ ನಂತರ ಕೆಳಗೆ ಸಪ್ರೇಟಾಗಿ ಮತ್ತೊಂದು ಬಾಕ್ಸನ್ನು ನೀವು ಮಾಡಬೇಕು. ಕೆಳಗೆ ಮತ್ತೊಂದು ಸಪ್ರೇಟ್ ಬಾಕ್ಸ್ ಮಾಡಬೇಕು. ಅಲ್ಲಿಗೆ ಏನು ಹೆಸರು? ಸೆಕೆಂಡ್ರಿ ಮೆಮೊರಿ ಯೂನಿಟ್, ದ್ವಿತೀಯ ಸಂಗ್ರಹಣಾ ಘಟಕ, ದ್ವಿತೀಯ ಸಂಗ್ರಹಣಾ ಘಟಕ ಅಂತಲೇ ಹೇಳುವುದು, ಅಥವಾ ಸೆಕೆಂಡ್ರಿ ಯೂನಿಟ್ ಅಂತಲೇ ಹಾಕಿ. ಸೆಕೆಂಡರಿ ಮೆಮೊರಿ ಯೂನಿಟ್, ಇದು ಮೆಮೊರಿ ಯೂನಿಟ್, ಇದು ಸೆಕೆಂಡರಿ ಮೆಮೊರಿ ಯೂನಿಟ್. ಈಗ ಬಾಣಗಳನ್ನು ಎಲ್ಲಿ ಹಾಕುವುದು ಅಂತ ನೋಡ್ಕೊಳ್ಬೇಕು. ಆರಂಭದಲ್ಲಿ ಸೆಕೆಂಡ್ರಿ ಮೆಮೊರಿ ಯೂನಿಟ್ ಮೇಲ್ಗಡೆಗೆ ಬಾಣವನ್ನು ಹೋಗಬೇಕು, ನಂತರ ಪುನಃ ಮೇಲ್ಗಡೆ ಬಾಣವನ್ನು ಹೋಗುವಂಥದ್ದು. ಸೆಕೆಂಡ್ರಿ ಮೆಮೊರಿ ಯೂನಿಟ್ಟಿನಿಂದ ಮೇಲ್ಗಡೆ ಒಂದು ಬಾಣ ಹೋಗಬೇಕು, ಮೆಮೊರಿ ಯೂನಿಟಿಗೆ ಒಂದು ಬಾಣವನ್ನು ಹೋಗಬೇಕು. ಅರ್ಥಮ್ಯಾಟಿಕ್ ಆ್ಯಂಡ್ ಲಾಜಿಕ್ ಯೂನಿಟ್, ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕಕ್ಕೆ ಮತ್ತೊಂದು ಬಾಣ ಹೋಗಬೇಕು. ನಂತರ ಅದೇ ಬಾಣ ಪುನಃ ಕೆಳಗೆ ಬರುವಂಥದ್ದು. ಅರ್ಥಮ್ಯಾಟಿಕ್ ಮತ್ತು ಲಾಜಿಕ್ ಯೂನಿಟ್, ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕದಿಂದ ಒಂದು ಬಾಣ ಕೆಳಗಡೆ ಬರಬೇಕು. ಅದೇ ರೀತಿ ಮೆಮೊರಿ ಯೂನಿಟಿನಿಂದ ಮತ್ತೊಂದು ಬಾಣ ಕೆಳಗಡೆ ಬಂದು ಸೆಕೆಂಡ್ರಿ ಮೆಮೊರಿ ಯೂನಿಟಿಗೆ ಬರಬೇಕು, ಆಯಿತಾ? ನಂತರ ಕಂಟ್ರೋಲ್ ಯೂನಿಟ್ ಮತ್ತು ಮೆಮೊರಿ ಯೂನಿಟಿಗೆ ಒಂದು ಕನೆಕ್ಷನ್ ಇದೆ. ಅದು ಎರಡು ಕೂಡ ಬಾಣವನ್ನು ಹಾಕುವಂಥದ್ದು. ಕಂಟ್ರೋಲ್ ಯೂನಿಟ್ ಮತ್ತು ಮೆಮೊರಿ ಯೂನಿಟ್ ಅದೆರಡಕ್ಕೆ ಇರುವಂಥದ್ದು, ಕಂಟ್ರೋಲ್ ಯೂನಿಟ್ ಮತ್ತು ಮೆಮೊರಿ ಯೂನಿಟಿಗೆ. ಅದಾದ ನಂತರ ನೀವು ಬಲದ ಸೈಡಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಕಂಟ್ರೋಲ್ ಯೂನಿಟ್ ಮತ್ತು ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕಕ್ಕೆ ಬಾಣವನ್ನು ಹಾಕಬೇಕು. ಬಾಣ ಅಂತ ಹೇಳಿದರೆ ಲಿಂಕಿಂಗ್, ಅದೊಂದು ಅದರ ಒಂದು ಅದು ಸೇರುವಂಥದ್ದು. ಕಂಟ್ರೋಲ್ ಯೂನಿಟ್ ಮತ್ತು ಬಲದ ಸೈಡಲ್ಲಿ ಕಂಟ್ರೋಲ್ ಯೂನಿಟ್ ಮತ್ತು ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕಕ್ಕೆ, ಇಲ್ಲಿ ಕಂಟ್ರೋಲ್ ಯೂನಿಟಿನಿಂದ ಸೀದಾ ಮೆಮೊರಿ ಯೂನಿಟಿಗೆ ಹೋಗುವಂಥದ್ದು. ಈ ರೀತಿಯಾಗಿ ಬಾಣಗಳನ್ನೆಲ್ಲ ಸರಿಯಾಗಿ ತಪ್ಪದೆ ಹಾಕಬೇಕು. ಅದು ನಿಮ್ಮ ಒಂದು ಪುಟದಷ್ಟು ಇರಲಿ. ಈಗ ನಾವು ವಿವರಣೆಯನ್ನು ತಿಳ್ಕೊಳ್ಳುವ. ಮೊದಲಿಗೆ ನಾವು ಇನ್ಪುಟ್ ಘಟಕವನ್ನು ವಿವರಿಸಬೇಕು. ಅದಾದ ನಂತರ ಕೇಂದ್ರ ಸಂಸ್ಕರಣಾ ಘಟಕವನ್ನು ವಿವರಿಸಬೇಕು, ಔಟ್ಪುಟ್ ಘಟಕವನ್ನು ವಿವರಿಸಬೇಕು. ಯಾವುದನ್ನು ಕೂಡ ವಿವರಿಸ್ಬೋದು, ಆದರೆ ಕೊನೆಯದಾಗಿ ಔಟ್ಪುಟ್ ಘಟಕವನ್ನು ವಿವರಿಸುವ. ಮೊದಲು ಇನ್ಪುಟ್ ಘಟಕವನ್ನು ವಿವರಿಸುವ, ನಂತರ ಸಂಗ್ರಹಣ ಘಟಕ, ಮೆಮೊರಿ ಯೂನಿಟ್, ಸ್ಮರಣೆ ಯೂನಿಟ್. ಅದು ಮೆಮೊರಿ ಅಂತ ಹೇಳಿದರೆ ಅದು ಸ್ಮರಣೆ ಅಲ್ವಾ? ಸಂಗ್ರಹಣೆ, ಮೆಮೊರಿ, ಮಾಹಿತಿಯನ್ನು ಸಂಗ್ರಹಿಸುವಂಥದ್ದು. Secondary memory unit, arithmetic and logic unit, ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಯೂನಿಟ್, ಹಾಗೆಯೇ ಕಂಟ್ರೋಲ್ ಯೂನಿಟ್, ಕಂಟ್ರೋಲ್ ಯೂನಿಟನ್ನು ಕೂಡ ನಾವು ವಿವರಿಸಬೇಕು. ಎಲ್ಲವನ್ನು ಕೂಡ ವಿವರಿಸ್ತಾ ಹೋಗುವ. ಮೊದಲಿಗೆ ಇನ್ಪುಟ್ ಘಟಕದ ಬಗ್ಗೆ ತಿಳ್ಕೊಳ್ಳುವ. ಇನ್ಪುಟ್ ಘಟಕ ಏನು? ಕಂಪ್ಯೂಟರಿಗೆ ನಾವು ನಮ್ಮ ಬೇರೆ ಬೇರೆ ಮಾಹಿತಿಗಳನ್ನು ಕೊಡ್ತೇವೆ, ಸಂಜ್ಞೆಗಳನ್ನು ಕೊಡ್ತೇವೆ, ಚಿಹ್ನೆಗಳನ್ನು ಕೊಡ್ತೇವೆ, ಬಣ್ಣಗಳನ್ನು ಕೊಡ್ತೇವೆ. ನಾವು ದತ್ತಾಂಶಗಳನ್ನು ಅದಕ್ಕೆ ಕೊಡುವಂಥದ್ದು. ಈ ಇನ್ಪುಟ್ ಘಟಕ ಎನ್ನುವಂಥದ್ದು ಇದೆಯಲ್ಲ, ದತ್ತಾಂಶಗಳನ್ನು ತೆಗೆದುಕೊಳ್ತದೆ. ಕಂಪ್ಯೂಟರ್ ಆರಂಭದಲ್ಲಿ ಯಾವುದೇ ವಿಚಾರ ಇರ್ಬೋದು. ಈಗ ನಮಗೆ ಒಂದು ಮ್ಯಾಥ್ಸಲ್ಲಿ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ ಹೇಳಿದರೆ, ಆ ಮ್ಯಾಥ್ಸಿಗೆ ಸಂಬಂಧಪಟ್ಟ ಸಂಖ್ಯೆಗಳು, ಆ ಲೆಕ್ಕಕ್ಕೆ ಸಂಬಂಧಪಟ್ಟಂಥ ಸಂಖ್ಯೆಗಳನ್ನು ನಾವು ಕೊಡ್ತೇವೆ. ಸಂಖ್ಯೆಗಳನ್ನು ಕೊಟ್ಟಾಗ ನಮಗೆ ಅದಕ್ಕೆ ಉತ್ತರ ಬೇಕು ಅಂತ ಹೇಳಿದಾಗ ಅದು ಆ ಸ್ಮರಣೆಯನ್ನು ತನ್ನಲ್ಲಿ ಇಟ್ಕೊಳ್ತದೆ. ಅದರಲ್ಲಿ ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕಕ್ಕೆ ಕಳಿಸಿ ಅದೇನಾಗಿದೆ ಅಂತ ನೋಡ್ತದೆ. ಅಲ್ಲಿಂದ ನಂತರ ನಮಗೆ ಅದು ಉತ್ತರವನ್ನು ಔಟ್ಪುಟ್ ರೀತಿಯಲ್ಲಿ ಕೊಟ್ಟು ಬಿಡುವಂಥದ್ದು. ಇಲ್ಲಿ ನಾವು ಇನ್ಪುಟ್ಗೆ ಏನು ಕೊಡ್ತೇವೆ? ಇನ್ಪುಟ್ಗೆ ಮಾಹಿತಿಯನ್ನು ಕೊಡ್ತೇವೆ. ಯಾವ ರೀತಿ ಮಾಹಿತಿ? ನಮಗೆ ಲೆಕ್ಕಕ್ಕೆ ಸಂಬಂಧಪಟ್ಟಂಥದ್ದಾದರೆ ನಾವು ಅಂಕೆಗಳನ್ನೆಲ್ಲ ಕೊಡ್ತೇವೆ, ಸಂಖ್ಯೆಗಳನ್ನು ಕೊಡ್ತೇವೆ. ಬೇರೆ ಯಾವುದಾದ್ರೂ ಪ್ರಶ್ನೆ ಉತ್ತರ ಬೇಕು ಅಂತ ಹೇಳಿದರೆ ಅಕ್ಷರಗಳನ್ನು, ವಾಕ್ಯಗಳನ್ನು ಕೊಡ್ತೇವೆ. ಆಮೇಲೆ ಬಣ್ಣಗಳನ್ನೆಲ್ಲ ಹಾಕ್ತೇವೆ, ಚಿಹ್ನೆಗಳನ್ನೆಲ್ಲ ಹಾಕುವಂಥದ್ದು. ಇದೆಲ್ಲ ಕೂಡ ಇನ್ಪುಟ್ ಘಟಕದಲ್ಲಿ ಬರ್ತದೆ. ಇನ್ಪುಟ್ ಘಟಕಕ್ಕೆ ನಾವು ದತ್ತಾಂಶಗಳನ್ನು ಕೊಡುವಂಥದ್ದು, ಅದು ನಮಗೆ ಉತ್ತರವಾಗಿ ಸಿಗುವಂಥದ್ದು ಇದೆಯಲ್ಲ, ಅದು ಔಟ್ಪುಟ್ ಆಗಿರುವಂಥದ್ದು. ನಾವೀಗ ಇನ್ಪುಟ್ನ ಬಗ್ಗೆ ಹೇಳುವಾಗ ಇನ್ಪುಟ್ನ ಕಾರ್ಯಗಳೇನು, ಅದು ಏನು ಕೆಲಸ ಮಾಡ್ತದೆ? ಮಾಹಿತಿಗಳನ್ನು ಸ್ವೀಕರಿಸ್ತದೆ. ನಾವು ಕೊಡುವಂತಹ ಮಾಹಿತಿಗಳನ್ನು ಕಂಪ್ಯೂಟರ್ನ ಬಗ್ಗೆ ಯೋಚನೆ ಮಾಡಿ, ಆಗ ಸುಲಭದಲ್ಲಿ ನಾವು ವಿವರಿಸ್ತಾ ಹೋಗಲಿಕ್ಕೆ ಆಗ್ತದೆ. ಕಂಪ್ಯೂಟರ್ಗೆ ನಾವು ದತ್ತಾಂಶಗಳನ್ನು ಕೊಡ್ತೇವೆ. ದತ್ತಾಂಶ ಅಂದರೆ ಮಾಹಿತಿ. ನಾವು ಮಾಹಿತಿಗಳನ್ನು ಅಥವಾ ಸೂಚನೆಗಳನ್ನು, ಪ್ರೋಗ್ರಾಮ್ಗಳನ್ನು ಕಂಪ್ಯೂಟರ್ಗೆ ಕೊಡ್ತೇವೆ. ಆ ಇನ್ಪುಟ್ ಏನು ಮಾಡ್ತದೆ? ಎಲ್ಲವನ್ನು ಕೂಡ ತಗೊಳ್ತದೆ. ಈ ದತ್ತಾಂಶ ಇರ್ಬೋದು, ಸೂಚನೆಗಳನ್ನು ಕಂಪ್ಯೂಟರ್ ಸ್ವೀಕಾರಾರ್ಹ ರೂಪಕ್ಕೆ ಪರಿವರ್ತಿಸ್ತದೆ. ಅದನ್ನು ಸ್ವೀಕರಿಸುವ ರೀತಿಯಲ್ಲಿ ಪರಿವರ್ತಿಸ್ತದೆ. ಯಾಕಂದರೆ ಕಂಪ್ಯೂಟರ್ಗೆ ನಮ್ಮ ಭಾಷೆ ಗೊತ್ತಿಲ್ಲ. ಈಗ ಕನ್ನಡ, ಇಂಗ್ಲೀಷ್, ಹಿಂದಿ ಯಾವ ಭಾಷೆ ಕೂಡ ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ಗೊತ್ತಿರುವಂಥದ್ದು ಕಂಪ್ಯೂಟರ್ನ ಭಾಷೆ ಅಂತಲೇ ಇದೆ, ಬೈನರಿ ಭಾಷೆ. ಆ ಒಂದು ಭಾಷೆಯಲ್ಲಿಯೇ ಅದು ಎಲ್ಲ ಕೆಲಸವನ್ನು ಮಾಡುವಂಥದ್ದು. ಕಂಪ್ಯೂಟರ್ನ ಒಳಗಡೆ ಇರುವಂಥ ಭಾಷೆ ಬೇರೆಯಾಗಿರ್ತದೆ. ಅದೇನು ಮಾಡ್ತದೆ? ತನಗೆ ಅರ್ಥವಾಗುವ ರೀತಿಯಲ್ಲಿ ಅದನ್ನೆಲ್ಲ ಕೂಡ ಸ್ವೀಕರಿಸ್ತದೆ. ನಂತರ ಅದನ್ನು ಪರಿವರ್ತನೆ ಮಾಡಿ ಅಲ್ಲಿ ಇನ್ಪುಟ್ ಜಾಗದಲ್ಲಿ ಆ ಕೆಲಸಗಳನ್ನೆಲ್ಲ ಮಾಡ್ತದೆ. ಸಿಕ್ಕಿದಂತಹ ದತ್ತಾಂಶಗಳನ್ನು, ಸೂಚನೆಗಳನ್ನು ಎಲ್ಲ ನೋಡಿಕೊಂಡು ತನ್ನ ಭಾಷೆಯಲ್ಲಿ, ಬೈನರಿ ಭಾಷೆಯಲ್ಲಿ ಅದನ್ನು ತಗೊಂಡು ನಂತರದ ಒಂದು ಕೆಲಸಕ್ಕೆ, ಕಾರ್ಯಕ್ಕೆ ಅದನ್ನು ರೆಡಿ ಮಾಡಿ, ಸಂಸ್ಕರಣೆ ಮಾಡಿ ಆ ಒಂದು ಕಾರ್ಯವನ್ನು ಮಾಡ್ತದೆ ಇನ್ಪುಟ್. ನಂತರ ಅಲ್ಲಿ ಅದು ಹೋಗಿ ಮೆಮೊರಿ ಯೂನಿಟಿಗೆ ಸೇರ್ತದೆ. ಅಲ್ಲಿ ಹೋಗಿ ಅದು ಸಂಗ್ರಹಣೆ ಆಗಬೇಕಲ್ವಾ? ಅಲ್ಲಿ ಒಂದು ಮೆಮೊರಿ ಥರ, ಏನು ಹೇಳ್ತಾರೆ ಅದಕ್ಕೆ, ಸ್ಮರಣೆ ಥರ ಮಾಹಿತಿಗಳನ್ನೆಲ್ಲ ಶೇಖರಿಸಿ ಇಡ್ತದೆ ಅದು ಮೆಮೊರಿಯಲ್ಲಿ. ತನ್ನ ಒಂದು ಮೆಮೊರಿಯಲ್ಲಿ ಆ ಶಾಶ್ವತವಾಗಿ ಅದನ್ನು ತನ್ನಲ್ಲಿ ಇಟ್ಕೊಳ್ತದೆ. ಆ ಮೆಮೊರಿ ಯೂನಿಟಲ್ಲಿ ಒಂದು ಮೆಮೊರಿ ಯೂನಿಟ್ ಇದೆ, ಆಮೇಲೆ ಸೆಕೆಂಡ್ರಿ ಮೆಮೊರಿ ಯೂನಿಟ್ ಇದೆ. ಪ್ರಾಥಮಿಕ ಸಂಗ್ರಹಣದಲ್ಲಿ ಅದು ಮೊದಲಿಗೆ ತಗೊಳ್ಳುವಂಥದ್ದು ಮೊದಲ ಒಂದು ಮಾಹಿತಿಯ ಸಂಗ್ರಹಣೆಯ ಜಾಗದಲ್ಲಿ ತಗೊಳ್ತದೆ. ನಂತರ ದ್ವಿತೀಯ ಒಂದು ಸಂಗ್ರಹಣಕ್ಕೆ, ದ್ವಿತೀಯ ಒಂದು ಸಂಗ್ರಹಣಾ ಜಾಗಕ್ಕೂ ಕೂಡ ಅದನ್ನದು ಕಳಿಸ್ತದೆ. ಯಾವ ರೀತಿ ಕೆಲಸಗಳು? ದತ್ತಾಂಶಗಳನ್ನು ಮತ್ತು ಪ್ರೋಗ್ರಾಮ್ಗಳನ್ನು ಅದು ಸಂಗ್ರಹಣೆ ಮಾಡ್ತದೆ. ಔಟ್ಪುಟ್ ಕೊಟ್ಟಂತಹ ವಿಷಯಗಳನ್ನು, ಔಟ್ಪುಟ್ ಅಲ್ಲ, ಇನ್ಪುಟ್. ಔಟ್ಪುಟ್ ಅಂದರೆ ಉತ್ತರ ಸಿಗುವಂಥದ್ದು ಜಾಗ.
ಇನ್ಪುಟ್ ಪಡೆದುಕೊಂಡಂತಹ ಮಾಹಿತಿಗಳನ್ನು ಅದು ಸಂಸ್ಕರಣೆ ಮಾಡಿ ಯಾವುದಕ್ಕೆ? ಮೆಮೊರಿ ಯೂನಿಟಿಗೆ ಕಳಿಸಿರ್ತದಲ್ವ? ಈ ಮೆಮೊರಿ ಯೂನಿಟ್ ಏನು ಮಾಡ್ತದೆ? ಪ್ರಾಥಮಿಕ ಮೆಮೊರಿ ಯೂನಿಟಿನಿಂದ ಸೆಕೆಂಡ್ರಿ ಮೆಮೊರಿ ಯೂನಿಟಿಗೆ ಅದನ್ನೆಲ್ಲ ಕಳಿಸ್ತದೆ. ಈ ದತ್ತಾಂಶಗಳನ್ನು, ಸೂಚನೆಗಳನ್ನೆಲ್ಲ ಪಡೆದುಕೊಂಡು ಇದು ಯಾವ ರೀತಿ ಇದು ಅಂತ ಅದು ನೋಡ್ತದೆ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತದೆ. ಆ ಒಂದು ಫಲಿತಾಂಶವನ್ನು ಔಟ್ಪುಟ್ ಮೂಲಕ ಕೊಡಲಿಕ್ಕೆ ಅದು ಕೂಡ ಸಹಾಯವನ್ನು ಮಾಡ್ತದೆ. ಇನ್ನು CPU ಅಂದರೆ ಏನು? ಕೇಂದ್ರ ಸಂಸ್ಕರಣಾ ಘಟಕ, CPU, central processing unit. Central processing ಯೂನಿಟ್ನಲ್ಲಿ ಒಂದು ಕಂಟ್ರೋಲ್ ಯೂನಿಟ್ ಇದೆ, ಮತ್ತೊಂದು ಅರ್ಥಮ್ಯಾಟಿಕ್ ಆ್ಯಂಡ್ ಲಾಜಿಕ್ ಯೂನಿಟ್, ಅಂದರೆ ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕ ಇದೆ, ಕಂಟ್ರೋಲ್ ಮಾಡುವಂಥ ಯೂನಿಟ್ ಇದೆ, ಆಮೇಲೆ ಸಂಗ್ರಹಣೆ ಮಾಡುವಂಥ ಯೂನಿಟ್ ಇದೆ. ಸಂಗ್ರಹಣೆ, ಕಂಟ್ರೋಲ್, ಅದು ನಿಯಂತ್ರಣ. ಕಂಟ್ರೋಲ್ ಅಂತ ಹೇಳಿದರೆ ನಿಯಂತ್ರಣ ಮಾಡುವಂಥ ಘಟಕ ಇದೆ. ನೋಡಿ, ಇಲ್ಲಿ ಯಾವುದೆಲ್ಲ ಇದೆ? CPU ಅನ್ನು ವಿವರಿಸುವಾಗ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಕೇಂದ್ರ ಸಂಸ್ಕರಣಾ ಘಟಕ. ಕೇಂದ್ರ ಸಂಸ್ಕರಣಾ ಘಟಕದಲ್ಲಿ ಏನೆಲ್ಲ ಇದೆ? ಒಂದು ನಿಯಂತ್ರಣ ಮಾಡುವಂಥ ಘಟಕ ಇದೆ. ನಿಯಂತ್ರಣ ಮಾಡುವಂಥದ್ದು ಅಂದರೆ ಏನು? ಎಲ್ಲ ವಿಚಾರಗಳನ್ನು ಅದು ನಿಯಂತ್ರಣ ಮಾಡ್ತದೆ. CPU ಕಂಪ್ಯೂಟರ್ನ ಮೆದುಳು. ಕಂಪ್ಯೂಟರ್ನ ಮೆದುಳು ಯಾವುದು? ಕೇಂದ್ರ ಸಂಸ್ಕರಣಾ ಘಟಕ ಕಂಪ್ಯೂಟರ್ನ ಮೆದುಳು ಅಂತ ಹೇಳ್ತಾ ಇದ್ದಾರೆ. CPU, central processing unit, ಕಂಪ್ಯೂಟರ್ನ ಮೆದುಳು. ಪ್ರಾಥಮಿಕ ಅದು ಕಾರ್ಯವನ್ನು ಕಾರ್ಯಗತಗೊಳಿಸುವಂಥದ್ದು. ಇದಕ್ಕೆ ಬಂದಂತಹ ಎಲ್ಲ ವಿಷಯಗಳನ್ನು ಅದು ಕಂಟ್ರೋಲ್ ಮಾಡ್ತದೆ, ಅದರ ಒಂದು ಹಿಡಿತದಲ್ಲಿ ಇಟ್ಕೊಳ್ತದೆ ಅದು. ನಂತರ ಅದನ್ನು ಅರ್ಥಮ್ಯಾಟಿಕ್ ಆ್ಯಂಡ್ ಲಾಜಿಕ್ ಯೂನಿಟ್, ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ರೀತಿಯಲ್ಲಿ ಅದನ್ನು ಗುಣಾಕಾರ ಮಾಡುವಂಥದ್ದು, ಭಾಗಾಕಾರ ಮಾಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಮಾಹಿತಿಯನ್ನು ನಾವು ಕೊಟ್ಟಿರ್ತೇವೆ. ಈಗ ನಮಗೆ ಒಂದು ಲೆಕ್ಕದ ಉತ್ತರ ಬೇಕು ಅಂತ ಹೇಳಿದರೆ ಆ ಲೆಕ್ಕಕ್ಕೆ ಕೂಡಿಸುವಂಥದ್ದು, ಕಳೆಯುವಂಥದ್ದು, ಅದಕ್ಕೆ ನಾವು ಏನು ಸೂಚನೆಯನ್ನು ಕೊಟ್ಟಿರ್ತೇವೆ ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಆರಂಭ ಮಾಡ್ತದೆ. ಗುಣಾಕಾರ, ಭಾಗಾಕಾರ ಯಾವುದು ಬೇಕು ಅದನ್ನು ಮಾಡಿಕೊಂಡು ನಂತರ ಅದನ್ನು ಸಂಗ್ರಹಣೆ ಮಾಡಲಿಕ್ಕೂ ಕೂಡ ಕೊಡ್ತದೆ. ಇನ್ಪುಟ್ ಕೊಟ್ಟದಂಥದ್ದನ್ನು ಸಂಗ್ರಹಣೆ ಮಾಡ್ತದೆ. ಇನ್ಪುಟ್ ಕೊಟ್ಟಂಥ ಮಾಹಿತಿಗಳನ್ನು ಸಂಗ್ರಹಣೆ ಮಾಡ್ತದೆ. ಪ್ರಾಥಮಿಕ ಸಂಗ್ರಹಣೆ ನಂತರ ದ್ವಿತೀಯ ಸಂಗ್ರಹಣೆ ಕೂಡ ಆಗ್ತದೆ. CPUವಿನಲ್ಲಿ ಕಂಟ್ರೋಲ್ ಯೂನಿಟ್, ನಿಯಂತ್ರಣ ಘಟಕ ಇರ್ತದೆ, ಅದು ಎಲ್ಲ ನಿಯಂತ್ರಣವನ್ನು ಮಾಡ್ತದೆ. ನಂತರ ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕದಲ್ಲಿ ಅದನ್ನು ಎಲ್ಲ ರೀತಿಯ ಒಂದು ಕಾರ್ಯವನ್ನು ಮಾಡ್ತಾರೆ. ವ್ಯವಕಲನ, ಗುಣಾಕಾರ, ಭಾಗಾಕಾರ, ಯಾವ ಸಂಖ್ಯೆ ಬೇಕೋ ಅದನ್ನೆಲ್ಲ ಅದು ಆ ಲೆಕ್ಕಗಳಲ್ಲಿ ಮಾಡ್ತದೆ. ಇದೆರಡು ಕೂಡ ಒಂದಕ್ಕೊಂದು ಸಂಬಂಧ ಹೊಂದಿದೆ. ಅದು ಕಂಟ್ರೋಲ್ ಮಾಡ್ತದೆ, ಇದು ಎಲ್ಲ ಗುಣಾಕಾರ, ಭಾಗಾಕಾರ ಎಲ್ಲ ಕೆಲಸಗಳನ್ನು ಮಾಡ್ತಾ ಹೋಗ್ತದೆ. ಈ ಕೇಂದ್ರ ಸಂಸ್ಕರಣಾ ಘಟಕದಲ್ಲಿರುವಂಥ ವಿಚಾರ ನಿಯಂತ್ರಣ ಘಟಕ, ಅಂಕಗಣಿತ ತರ್ಕಶಾಸ್ತ್ರದ ಘಟಕ, ಆಮೇಲೆ ಕಂಟ್ರೋಲ್ ಮಾಡುವಂಥ ಯೂನಿಟ್ ಅದು ಇರುವಂಥದ್ದನ್ನು ನಮಗೆ ಆ ರೀತಿಯಾಗಿ ನಾವು ವಿವರಿಸ್ತಾ ಹೋಗಬೇಕು, ಆಯಿತಾ? ಕೇಂದ್ರ ಸಂಸ್ಕರಣಾ ಘಟಕ CPU, CPU ಕಂಪ್ಯೂಟರ್ನ ಮೆದುಳು. ಪ್ರಾಥಮಿಕ ಕಾರ್ಯ ಅಂತ ಹೇಳಿದರೆ ಕಾರ್ಯಕ್ರಮಗಳನ್ನು ಕಾರ್ಯಗತಗೊಳಿಸುವುದು. ಅದರ ಜೊತೆಗೆ CPU ಎಲ್ಲ ಥರದ ಘಟಕಗಳ ಸ್ಮೃತಿ, ಇನ್ಪುಟ್, ಔಟ್ಪುಟ್ ಸಾಧನಗಳ ಕಾರ್ಯಾಚರಣೆಯನ್ನು ನಿಯಂತ್ರಿಸ್ತದೆ. ಮೊದಲಿಗೆ ಅದು ನಿಯಂತ್ರಣವನ್ನು ಮಾಡ್ತದೆ, ನಂತರ ಅಂಕಗಣಿತ ತರ್ಕಶಾಸ್ತ್ರದ ಘಟಕವನ್ನು ಮಾಡ್ತದೆ. ಅಂದರೆ ALU ಅಂತ ಹೇಳುವುದು ಅದಕ್ಕೆ. ALU ಅಂಕಗಣತೀಯ ತರ್ಕ ಕಾರ್ಯಗಳಾದಂತಹ ಸಂಕಲನ ಮಾಡ್ತದೆ, ವ್ಯವಕಲನ ಮಾಡ್ತದೆ, ಗುಣಾಕಾರ ಮಾಡ್ತದೆ, ಭಾಗಾಕಾರ ಮಾಡ್ತದೆ. ಇದಲ್ಲದೆ ಹೇರಿಕೆ, ಇಳಿಕೆ, ಎಡ, ಬಲ ಏನು ಬೇಕಾದರೂ ಕೂಡ ಅದು ಮಾಡ್ತಾನೆ ಹೋಗ್ತದೆ. ಕಂಟ್ರೋಲ್ ಮಾಡುವಂಥದ್ದು, ಕಂಟ್ರೋಲ್ ಯೂನಿಟ್ ಕೂಡ ಎಲ್ಲವನ್ನು ಕೂಡ ನಿಯಂತ್ರಣ ಮಾಡ್ತಾ ಹೋಗುವಂಥದ್ದು. ಇದು ಕಂಪ್ಯೂಟರ್ನ ನರಮಂಡಲದಂತೆ ಕೆಲಸ ಮಾಡ್ತದೆ, ಕಂಪ್ಯೂಟರ್ನ ನರಮಂಡಲದಂತೆ ವರ್ತಿಸ್ತದೆ ಅಂತ ಹೇಳುವಂಥದ್ದು. ಇದು ಕಂಪ್ಯೂಟರ್ನ ಸಂಪೂರ್ಣ ಕಂಪ್ಯೂಟರ್ನ ವ್ಯವಸ್ಥೆಯನ್ನು ನೋಡಿಕೊಳ್ತದೆ. ಈಗ ಕಂಪ್ಯೂಟರ್ಗೆ ಕೊಟ್ಟಂತಹ ಎಲ್ಲ ವ್ಯವಸ್ಥೆಯನ್ನು ಯಾರು ನೋಡಿಕೊಳ್ತಾರೆ? ಕಂಟ್ರೋಲ್, ನಿಯಂತ್ರಣಾಧಿಕಾರಿ. ಇಲ್ಲಿ ಕಂಪ್ಯೂಟರ್ನ ಒಳಗಡೆ ಒಬ್ಬ ನಿಯಂತ್ರಣಾಧಿಕಾರಿ ಇದ್ದಾನೆ, ಅವನೇ ಕಂಟ್ರೋಲ್ ಯೂನಿಟ್, ನಿಯಂತ್ರಣ ಮಾಡುವಂಥ ಘಟಕ. ಅವನು ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ನಿಯಂತ್ರಣ ಮಾಡುವಂಥ ಶಕ್ತಿ ಅವನಿಗಿದೆ. ಇನ್ನು ALU, ALU ಅಂದರೆ arithmetic and logic unit. Arithmetic logic unit, ಅಂಕಗಣಿತ ಮತ್ತು ತರ್ಕಶಾಸ್ತ್ರ ಘಟಕ. ಅವನಿಗೆ ಬಂದಿರುವಂಥ ಎಲ್ಲ ಒಂದು ವಿಚಾರಗಳನ್ನು ಭಾಗಾಕಾರ ಮಾಡುವಂಥದ್ದು, ಗುಣಾಕಾರ ಮಾಡುವಂಥದ್ದು, ಕಳೆಯುವಂಥದ್ದು, ಕೂಡುವಂಥದ್ದು, ಏನು ಬೇಕಾದರೂ ಕೂಡ ಅದನ್ನು ಲೆಕ್ಕಾಚಾರಗಳನ್ನು ಮಾಡುವಂಥದ್ದು, ಅದನ್ನು ಹೆಚ್ಚು ಕಡಿಮೆ ಮಾಡುವಂಥದ್ದು, ಬಲಕ್ಕೆ ಎಡಕ್ಕೆ ಎಲ್ಲ ತಿರುಗಿಸುವಂಥ ಲೆಕ್ಕಾಚಾರಗಳು ಸಂಪೂರ್ಣ ALUಗೆ ಇರುವಂಥ ಅಧಿಕಾರ. ಮೆಮೊರಿ ಯೂನಿಟಿಗೆ ಸಂಸ್ಕರಣೆ ಮಾಡ್ತದೆ. ಇನ್ಪುಟ್ಟಿನಿಂದ ಬಂದಂತಹ ಮಾಹಿತಿಗಳನ್ನು, ದತ್ತಾಂಶಗಳನ್ನು ಪಡೆದುಕೊಂಡು ಅದು ತನ್ನ ಮೆದುಳಿನಲ್ಲಿ ಅಥವಾ ಒಂದು ಸಂಗ್ರಹಣೆಯನ್ನು ಮಾಡಿ ಇಡ್ತದೆ. ಪ್ರಾಥಮಿಕ ಸಂಗ್ರಹಣೆ ಮಾಡಿದ ನಂತರ ದ್ವಿತೀಯ ಸಂಗ್ರಹಣೆಗೆ ಅದನ್ನು ಕಳಿಸಿಕೊಡ್ತದೆ. ದ್ವಿತೀಯ ಸಂಗ್ರಹಣೆಯಲ್ಲಿ ಕೂಡ ಏನೆಲ್ಲ ವಿಚಾರಗಳಿದೆ ಅಥವಾ ಅದನ್ನು ಎಷ್ಟು ಸಮಯ ತನ್ನ ಮೆಮೊರಿಯಲ್ಲಿ ಇಟ್ಕೊಳ್ಬೇಕು ಎನ್ನುವಂಥ ಎಲ್ಲ ವಿಚಾರ ಅದರಲ್ಲಿ ಇರುವಂಥದ್ದು. ಇಷ್ಟೆಲ್ಲ ಆದ ನಂತರ ನಮಗೆ ನಾವು ಕೊಟ್ಟಂತಹ ಮಾಹಿತಿಗೆ ಉತ್ತರ ಸಿಗಬೇಕು. ನಾವು ಕೊಟ್ಟಂತಹ ಮಾಹಿತಿಗೆ ಅದಕ್ಕೆ ತಕ್ಕಂಥ ಪ್ರತಿಫಲ ನಮಗೆ ಸಿಗಬೇಕು ಅಂತಾದರೆ ಔಟ್ಪುಟ್ ಘಟಕದ ಮೂಲಕ ಸಿಗುವಂಥದ್ದು. ಇಲ್ಲಿರುವಂತಹ ಔಟ್ಪುಟ್ ಘಟಕದ ಮೂಲಕ ನಮಗೆ ದತ್ತಾಂಶದ ಎಲ್ಲ ಸಂಪೂರ್ಣ ಮಾಹಿತಿ ಸಿಗುವಂಥದ್ದು. ಉತ್ಪನ್ನ ಸಾಧನಗಳು, ಫಲಿತಾಂಶಗಳು ಮತ್ತು ಬೇರೆ ಮಾಹಿತಿಯನ್ನು ಕಂಪ್ಯೂಟರ್ನಿಂದ ಪಡೆಯಲು ಮತ್ತು ಬಳಕೆದಾರರಿಗೆ ಅವುಗಳನ್ನು ಒದಗಿಸಲು ಉಪಯೋಗಿಸುತ್ತೇವೆ. ಕಂಪ್ಯೂಟರ್ ಮಾಹಿತಿಯನ್ನು ಬೈನರಿ ರೂಪದಲ್ಲಿ ಔಟ್ಪುಟ್ ಸಾಧನ ಕಳಿಸ್ತದೆ. ಈಗ ಕಂಪ್ಯೂಟರ್ನ ಭಾಷೆ ಯಾವುದು? ಬೈನರಿ ಭಾಷೆ. ಆ ಭಾಷೆಗೆ ಅದು ಪರಿವರ್ತನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಉತ್ತರಗಳೇನಿದೆ, ಅದಕ್ಕೆ ಏನು ವಿಚಾರಗಳು ಬರ್ತದೆ ಅಂತ ತಿಳ್ಕೊಂಡು ನಂತರ ಅದನ್ನು ನಮಗೆ ಉತ್ತರವಾಗಿ ಕಳಿಸಿಕೊಡುವಂಥದ್ದು. ಈ ಉತ್ತರವನ್ನೇ ನಾವು ಔಟ್ಪುಟ್ ಅಂತ ಹೇಳುವಂಥದ್ದು. ಔಟ್ಪುಟ್ ಕಾರ್ಯ, ಔಟ್ಪುಟ್ ಘಟಕ ಯಾವ ರೀತಿ ಕಾರ್ಯ ಮಾಡ್ತದೆ? ಇದು ಕಂಪ್ಯೂಟರ್ನ ನಿರ್ಮಾಣದ ಫಲಿತಾಂಶಗಳನ್ನು ಕೋಡೆಡ್ ರೂಪದಲ್ಲಿ ಸ್ವೀಕರಿಸ್ತದೆ. ಯಾವುದೇ ಒಂದು ಕೋಡಿನ ರೀತಿಯಲ್ಲಿ ಸ್ವೀಕರಿಸುವಂಥದ್ದು. ಕಂಪ್ಯೂಟರ್ ನಿರ್ಮಾಣದ ಫಲಿತಾಂಶಗಳನ್ನು ಕೋಡೆಡ್ ರೂಪದಲ್ಲಿ ಸ್ವೀಕರಿಸುತ್ತದೆ. ಎರಡು, ಈ ಕೋಡೆಡ್ ಫಲಿತಾಂಶಗಳನ್ನು ಮಾನವ ಸ್ವೀಕಾರಾರ್ಹ ರಚನೆಗೆ ಪರಿವರ್ತಿಸುತ್ತದೆ. ಈ ಕೋಡೆಡ್ ಫಲಿತಾಂಶವನ್ನು ಸ್ವೀಕಾರಾರ್ಹ ರಚನೆಗೆ ಪರಿವರ್ತಿಸುತ್ತದೆ. ಇದು ಪರಿವರ್ತನೆಯ ಫಲಿತಾಂಶಗಳನ್ನು ಹೊರಗಿನ ಪ್ರಪಂಚಕ್ಕೆ ಪೂರೈಸುತ್ತದೆ. ಪರಿವರ್ತನೆಯ ಫಲಿತಾಂಶ ಈಗ ಅದು ನಾವು ಕೊಟ್ಟಂತಹ ದತ್ತಾಂಶಗಳನ್ನೆಲ್ಲ ಪರಿವರ್ತನೆಯನ್ನು ಮಾಡಿಕೊಂಡಿದೆ. ಪರಿವರ್ತನೆ ಮಾಡಿಕೊಂಡು ಅದನ್ನು ಬಂದಂತಹ ಫಲಿತಾಂಶ ಇದೆಯಲ್ಲ, ಅದನ್ನು ಹೊರಗಿನ ಪ್ರಪಂಚಕ್ಕೆ ಕೊಡ್ತದೆ. ಹೊರಗಿನ ಪ್ರಪಂಚ ಅಂದರೆ ಯಾರು ದತ್ತಾಂಶವನ್ನು ಕೊಟ್ಟಿದ್ದೀರಾ, ಯಾರು ಮಾಹಿತಿಯನ್ನು ಕೊಟ್ಟಿದ್ದೀರಾ ಕಂಪ್ಯೂಟರ್ಗೆ, ಅವರಿಗೆ ಅದಕ್ಕೆ ಸಂಬಂಧಪಟ್ಟ ಫಲಿತಾಂಶ ಸಿಗುವ ರೀತಿಯಲ್ಲಿ ಆಗ್ತದೆ ಅಂತ ಹೇಳುವಂಥದ್ದು. ಇವಿಷ್ಟು ವಿಚಾರಗಳನ್ನು ನಾವು ಕಂಪ್ಯೂಟರ್ ಕ್ರಿಯಾತ್ಮಕ ಘಟಕಗಳಿಗೆ ವಿವರಿಸ್ತಾ ಹೋಗಬೇಕು. ಕಂಪ್ಯೂಟರ್ನ ಅನ್ವಯಗಳು ಅಂತ ಹೇಳಿದರೆ ಯಾವುದಕ್ಕೆಲ್ಲ ನಾವು ಕಂಪ್ಯೂಟರನ್ನು ಬಳಸ್ತೇವೆ, ಮೊದಲಿಗೆ ಒಂದು ಪರಿಚಯವನ್ನು ಮಾಡಬೇಕಾದ್ರೆ ಇದನ್ನೆಲ್ಲ ವಿಚಾರ ಬರೀಬೇಕು. ಈಗ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಅದನ್ನು ಅನ್ವಯಿಸ್ತಾರೆ, ಲೇವಾದೇವಿಗಾರರು, ವಿಮಾನ ಮತ್ತು ರೈಲು ಮೀಸಲು, ರೋಗ ನಿರ್ಣಯ ಅಂದರೆ ಒಂದು ಆಸ್ಪತ್ರೆಗಳಲ್ಲಿ ವೈದ್ಯಕೀಯರು, ವೈಜ್ಞಾನಿಕ ಸಂಶೋಧನೆಗಳಲ್ಲಿ, ಕಾನೂನುಗಳಲ್ಲಿ, ಕಾರ್ಟೂನ್ ಚಿತ್ರ ಮಾಡಲಿಕ್ಕೆ, ಹವಾಮಾನ ಮುನ್ಸೂಚನೆಯನ್ನು ನೋಡಲಿಕ್ಕೆ, ಸ್ಪೇಸ್ ಸಂಶೋಧನೆಯನ್ನು ಮಾಡಲಿಕ್ಕೆ, ಮಾಹಿತಿ ತಂತ್ರಜ್ಞಾನಗಳನ್ನು ಮಾಡಲಿಕ್ಕೆ. ಕಂಪ್ಯೂಟರ್ಗಳ ಅನ್ವಯ ಕ್ಷೇತ್ರಗಳು ಮಾನವನ ಸೃಜನಶೀಲತೆ ಮತ್ತು ಕಲ್ಪನೆಗೆ ಮಾತ್ರ ಸೀಮಿತಗೊಂಡಿದೆ. ವಾಸ್ತವವಾಗಿ ಒಂದು ನಿಖರವಾದ ಹಂತ ಹಂತದ ವಿಧಾನವನ್ನು ಬಳಸಿಕೊಂಡು ಯಾವುದೇ ಕೆಲಸವನ್ನು ಕಂಪ್ಯೂಟರ್ ಬಳಸಿಕೊಂಡು ವ್ಯವಸ್ಥಿತವಾಗಿ ನಡೆಸಬಹುದು. ಆದ್ದರಿಂದ ಪ್ರತಿ ಶಿಕ್ಷಿತರು ಇಂದು ಕಂಪ್ಯೂಟರ್, ಅದರ ಸಾಮರ್ಥ್ಯ, ಅದರ ದೌರ್ಬಲ್ಯ, ಅದರ ಆಂತರಿಕ ರಚನೆಯ ಬಗ್ಗೆ ತಿಳಿದುಕೊಳ್ಳುವುದು ಅಗತ್ಯ ಅಂತ ಹೇಳುವಂಥದ್ದು. ಇವಿಷ್ಟು ವಿಚಾರ ನೀವು ಸ್ವಲ್ಪ ಪೀಠಿಕೆಗೆ ಬರೀರಿ. ಒಂದು ಸ್ವಲ್ಪ ವಿಚಾರಗಳು ಅಂತ್ಯದಲ್ಲಿ, ಅಂದರೆ ಮುಕ್ತಾಯದ ವಿಚಾರಕ್ಕೂ ಕೂಡ ಇದನ್ನು ಸೇರಿಸಿ ಬರಿತಾ ಹೋಗ್ಬೋದು. ಕಂಪ್ಯೂಟರ್ನಲ್ಲಿ ನಾವು ಕಾಣುವಂತಹ ನಾಲ್ಕು ಮೂಲಭೂತ ಕ್ರಿಯಾತ್ಮಕ ಘಟಕಗಳು ಅಂತ ಹೇಳಿದರೆ ಇನ್ಪುಟ್ ಘಟಕ, ಸಂಗ್ರಹಣಾ ಘಟಕ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಔಟ್ಪುಟ್ ಘಟಕ. ನಾಲ್ಕು ಕ್ರಿಯಾತ್ಮಕ ಘಟಕಗಳನ್ನು ಅವರು ಹೇಳ್ತಾ ಇರುವಂಥದ್ದು. ನಾವು ಸಂಪೂರ್ಣವಾಗಿ ಈ ಚಿತ್ರವನ್ನು ಮಾಡಿ, ಒಂದು ಪುಟದಷ್ಟು ಚಿತ್ರವನ್ನು ಮಾಡಿ. ಮತ್ತೊಮ್ಮೆ ಚಿತ್ರದ ಬಗ್ಗೆ ಹೇಳ್ತೇನೆ. ಆ ಇನ್ಪುಟ್ ಘಟಕ ಮತ್ತು ಬಲದ ಸೈಡಿಗೆ ಒಂದು ಬಾಣವನ್ನು ಹಾಕಬೇಕು. ಒಂದು ದೊಡ್ಡ ಮೊದಲಿಗೆ ನಡುವಲ್ಲಿ ಒಂದು ದೊಡ್ಡ ಕಾಲಮ್ ಮಾಡಿ, ಎಡದ ಹೊಡೆಯಲ್ಲಿ ಒಂದು ಚಿಕ್ಕ ಕಾಲಮ್, ಬಲದ ಹೊಡೆಯಲ್ಲಿ ಚಿಕ್ಕ ಕಾಲಮ್. ಅದು ಒಂದೇ ನೇರವಾಗಿರಲಿ, ಅದರ ಒಂದು ಬಾಕ್ಸ್ ಇದೆಯಲ್ಲ ನೇರವಾಗಿರಲಿ. ಇನ್ಪುಟ್ ಘಟಕ ಮತ್ತು ಔಟ್ಪುಟ್ ಘಟಕ ಅಂತ ಅದರೊಳಗೆ ಬರೀರಿ. ಎರಡಕ್ಕೂ ಕೂಡ ಒಂದೇ ರೀತಿಯಲ್ಲಿ ಬಾಣವನ್ನು ಕೂಡ ಹಾಕಿ. ನಂತರ ಮೇಲ್ಗಡೆಯಲ್ಲಿ CPU, central processing unit, ಬ್ರೆಕೆಟಿನೊಳಗೆ ಬರೀರಿ, ಕೇಂದ್ರ ಸಂಸ್ಕರಣಾ ಘಟಕ ಅಂತ ಬರೀರಿ. ದೊಡ್ಡ ಬಾಕ್ಸಿನ ಒಳಗೆ ಮೂರು ಚಿಕ್ಕ ಚಿಕ್ಕ ಬಾಕ್ಸ್ಗಳನ್ನು ಮಾಡಿ. ಮೂರು ಚಿಕ್ಕ ಚಿಕ್ಕ ಬಾಕ್ಸಿನ ಒಳಗೆ ಕಂಟ್ರೋಲ್ ಯೂನಿಟ್ ಅಂತ ಬರೀರಿ, ಅಂದರೆ ಅದು ನಿಯಂತ್ರಣ ಘಟಕ. ಅರ್ಥಮ್ಯಾಟಿಕ್ ಆ್ಯಂಡ್ ಲಾಜಿಕ್ ಯೂನಿಟ್ ಅಂತ ಬರೀರಿ. ಕನ್ನಡ ಅಕ್ಷರದಲ್ಲಿ ಹಾಗೇ ಬರಿಬೋದು, ಅಥವಾ ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕ ಅಂತ ಬರೀರಿ. ಮೆಮೊರಿ ಯೂನಿಟ್, ಸಂಗ್ರಹಣೆಯ ಘಟಕ.
ಮತ್ತು ಈ ದೊಡ್ಡ ಬಾಕ್ಸಿನ ಹೊರಗಡೆಯಲ್ಲಿ ಮತ್ತೊಂದು ಚಿಕ್ಕ ಬಾಕ್ಸನ್ನು ಮಾಡಿ, ಅದುವೇ ದ್ವಿತೀಯ ಸಂಗ್ರಹಣಾ ಘಟಕ, ಸೆಕೆಂಡ್ರಿ ಮೆಮೊರಿ ಯೂನಿಟ್. ಈಗ ಬಾಣಗಳನ್ನು ಹಾಕಲಿಕ್ಕಿದೆ. ಮೊದಲಿಗೆ ಸೆಕೆಂಡ್ರಿ ಮೆಮೊರಿ ಯೂನಿಟಿನಿಂದ ಬಾಣಗಳು ಮೇಲ್ಗಡೆಗೆ ಹೋಗಲಿ, ಮೇಲ್ಮುಖವಾಗಿ ಚಲಿಸಬೇಕು, ಮೇಲ್ಮುಖವಾಗಿ ಚಲಿಸಲಿ. ನಂತರ ಮೆಮೊರಿ ಯೂನಿಟ್ಟಿನಿಂದ ಅಂಕಗಣಿತ ಮತ್ತು ತರ್ಕಶಾಸ್ತ್ರಕ್ಕೆ ಮೇಲ್ಮುಖವಾಗಿ ಬಾಣ ಇರಲಿ. ಅದಾದ ನಂತರ ಮತ್ತೊಂದು ಭಾಗದಲ್ಲಿ ಬಾಣ, ಅರ್ಥಮ್ಯಾಟಿಕ್ ಮತ್ತು ಲಾಜಿಕ್ ಯೂನಿಟ್ನ ಬಾಣ ಕೆಳಮುಖವಾಗಿ ಇರಲಿ. ಮೆಮೊರಿ ಯೂನಿಟಿನಿಂದ ಸೆಕೆಂಡರಿ ಮೆಮೊರಿ ಯೂನಿಟಿಗೆ ಕೆಳಮುಖವಾಗಿ ಇರಲಿ. ಒಂದು ವೇಳೆ ನಿಮ್ಮಲ್ಲಿ ಪುಸ್ತಕಗಳಿದ್ದರೆ ಈ ಚಿತ್ರವನ್ನು ನೋಡಿಕೊಂಡು ಎರಡು ಬಾರಿ ಒಂದು ಸಣ್ಣ ಪೇಪರ್ನಲ್ಲಿ ಮಾಡಿಕೊಳ್ಳಿ. ಯಾಕಂದರೆ ಅಭ್ಯಾಸ ಮಾಡಿಕೊಳ್ಬೇಕು. ನಮಗೆ ತಕ್ಷಣ ಒಮ್ಮೆಗೆ ರೇಖಾಚಿತ್ರವನ್ನು ಮಾಡಿ ಅಂತ ಹೇಳಿದಾಗ ಅಲ್ಲಿ ಪರೀಕ್ಷೆಗೆ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತದೆ. ಎಲ್ಲಿ ಬಾಣವನ್ನು ಹಾಕಬೇಕು ನಾನು, ಇಲ್ಲಿ ಬಾಣ ಇತ್ತಾ ಇಲ್ವಾ, ಇಲ್ಲಿ ಬಾಣ ಇದ್ದರೆ ಸರಿ ಆಗ್ತದೆ ಇಲ್ವಾ, ಏನು ನೆನಪು ಬರ್ತಾ ಇಲ್ಲ, ಈ ರೀತಿಯ ಒಂದು ಕೆಲವೊಮ್ಮೆ ಆಗ್ತದೆ. ಆವಾಗ ಆದ ಕಾರಣ ನಾನು ಹೇಳುವಂಥದ್ದು, ಮನೆಯಲ್ಲಿ ಒಂದೆರಡು ಬಾರಿ ಚಿತ್ರವನ್ನು ಮಾಡಿ ಕಲಿಯಿರಿ. ನಂತರ ಮೆಮೊರಿ ಯೂನಿಟಿನಿಂದ ಕಂಟ್ರೋಲ್ ಯೂನಿಟಿಗೆ ಒಂದು ಕನೆಕ್ಷನ್ ರೀತಿಯಲ್ಲಿ ಇರಬೇಕು. ಎರಡು ಕಡೆ ಬಾಣವನ್ನು ಹಾಕಿ ಮೆಮೊರಿ ಯೂನಿಟ್ ಮತ್ತು ಕಂಟ್ರೋಲ್ ಯೂನಿಟಿಗೆ ಸಣ್ಣದಾದ ಒಂದು ಪೈಪ್ ಲೈನ್. ಅದಾದ ನಂತರ ಕಂಟ್ರೋಲ್ ಯೂನಿಟ್ ಮತ್ತು ಅರ್ಥಮ್ಯಾಟಿಕ್ ಮತ್ತು ಲಾಜಿಕ್ ಯೂನಿಟಿಗೆ, ನಿಯಂತ್ರಣ ಘಟಕ ಮತ್ತು ಅಂಕಗಣಿತ ತರ್ಕಶಾಸ್ತ್ರದ ಘಟಕಕ್ಕೂ ಕೂಡ ಸಣ್ಣದಾದ ಕನೆಕ್ಷನ್ ಇರುವಂಥದ್ದು. ಈ ಬಾಣವನ್ನು ಕೂಡ ಹಾಕಬೇಕು. ಇದನ್ನು ಸಣ್ಣದಾಗಿ ಚಿತ್ರ ಮಾಡಿ ಒಮ್ಮೆ ಬರೆದು ಕಲೀರಿ. ಯಾಕಂದರೆ ಹೈಲೈಟ್ ಆಗಿರುವಂಥದ್ದು ಈ ಒಂದು ಪ್ರಶ್ನೆಯಲ್ಲಿ ರೇಖಾಚಿತ್ರದ ಮೂಲಕ ಕಂಪ್ಯೂಟರ್ ಕ್ರಿಯಾತ್ಮಕ ಘಟಕವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ಟೆಕ್ಸ್ಟ್ ಬುಕ್ ಇಲ್ಲ ಅಂತ ಆದರೆ ಗೂಗಲಲ್ಲಿ ಹಾಕಿ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ತಿಳಿಸಿ ಅಂತ. ಆಗ ಅದರಲ್ಲಿ ಸಂಪೂರ್ಣ ಚಿತ್ರ ಬರ್ತದೆ, ಅದನ್ನು ನೋಡಿ ಕಲೀರಿ ಒಮ್ಮೆ. ಎಲ್ಲಿ ಎಲ್ಲ ಬಾಣ ಹಾಕಬೇಕು ಅಂತ ಕನ್ಫ್ಯೂಸ್ ಇರ್ತದಲ್ಲ, ಕನ್ಫ್ಯೂಸ್ ಇರಬೇಡಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಸರಿಯಾಗಿ ಬಾಣ ಗುರುತಿಸುವುದನ್ನು ಯೋಚನೆ ಮಾಡಿಕೊಳ್ಳಿ, ಎರಡು ಬಾರಿ ಮಾಡಿಕೊಳ್ಳಿ. ಒಂದು ಪುಟಾಣಿಯಾಗಿ ಕಂಪ್ಯೂಟರ್ನ ಈ ಒಂದು ರೇಖಾಚಿತ್ರವನ್ನು ಒಂದು ಖಾಲಿ ಪೇಪರ್ನಲ್ಲಿ ಮಾಡಿ ಮಾಡಿ ಒಂದೆರಡು ಬಾರಿ ಮಾಡ್ಕೊಳ್ಳಿ. ಯಾಕಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ 15 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಯಾವುದಾದ್ರೂ ಒಂದರಲ್ಲಿ ಫಿಕ್ಸ್ ಆಗಿರುವಂಥ ಒಂದು ಪ್ರಶ್ನೆ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳಾಗಿರುವಂಥದ್ದು ಹೆಚ್ಚಾಗಿ ಕೇಳ್ತಾರೆ. ಆದರೆ ಕೆಲವೊಮ್ಮೆ ಬರದೇ ಇರ್ಬೋದು. ಆದರೆ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದಾಗ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ನಂತರ ವಿವರಿಸ್ತಾ ಹೋಗಿ, ವಿವರಿಸಲಿಕ್ಕೆ ಏನು ಕಷ್ಟ ಇಲ್ಲ. ನಾವು ಕೊಟ್ಟಂತಹ ಮಾಹಿತಿಗಳನ್ನು, ದತ್ತಾಂಶಗಳನ್ನು ತೆಗೆದುಕೊಳ್ತದೆ, ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಕಂಪ್ಯೂಟರ್ನ ಭಾಷೆಗೆ ಅದನ್ನು ಬದಲಿಸಿ ಕಂಪ್ಯೂಟರ್ಗೆ ಕಳಿಸಿಕೊಡ್ತದೆ. ಎಲ್ಲಿಗೆ ಕಳಿಸಿಕೊಡ್ತದೆ? ಸಂಗ್ರಹಣಾ ಘಟಕಕ್ಕೆ ಕಳಿಸಿಕೊಡ್ತದೆ. ಆ ಸಂಗ್ರಹಣಾ ಘಟಕ ತನ್ನ ಸಂಗ್ರಹಣಾ ಘಟಕದಲ್ಲಿ ಇರಿಸಿಕೊಂಡು ಪ್ರಾಥಮಿಕ ಸಂಗ್ರಹಣಾ ಘಟಕದಿಂದ ದ್ವಿತೀಯ ಸಂಗ್ರಹಣಾ ಘಟಕಕ್ಕೆ ಅದನ್ನು ಕಳಿಸಿಕೊಡ್ತದೆ, ಸೆಕೆಂಡ್ರಿ ಮೆಮೊರಿ ಯೂನಿಟಿಗೆ ಕಳಿಸಿಕೊಡ್ತದೆ. ನಂತರ ಸೆಕೆಂಡ್ರಿ ಮೆಮೊರಿ ಯೂನಿಟಲ್ಲಿ ಇರ್ತದೆ ಮತ್ತು ಅದನ್ನೆಲ್ಲ ಅದು ಸಂಸ್ಕರಣೆ ಮಾಡ್ತಾ ಇರ್ತದೆ. ಕಂಟ್ರೋಲ್ ಯೂನಿಟ್ ಏನು ಮಾಡ್ತದೆ ಅಂದರೆ, ಸಂಪೂರ್ಣ ಕಂಪ್ಯೂಟರ್ನ ಎಲ್ಲವನ್ನು ಕೂಡ ನಿಯಂತ್ರಣ ಮಾಡ್ತಾ ಅದು ಹೋಗ್ತದೆ. ನಂತರ ಅರ್ಥಮ್ಯಾಟಿಕ್ ಮತ್ತು ಲಾಜಿಕ್ ಯೂನಿಟ್ ಇದೆಯಲ್ಲ, ಅಂಕಗಣಿತ ಮತ್ತು ತರ್ಕಶಾಸ್ತ್ರ ಘಟಕದಲ್ಲಿ ಎಲ್ಲ ಒಂದು ಸಂಖ್ಯೆಗಳನ್ನು, ಅಂಕಗಣಿತವನ್ನು, ಲೆಕ್ಕಾಚಾರಗಳನ್ನು ಮಾಡುವಂಥದ್ದು ಇದು. ಅದೆಲ್ಲ ಲೆಕ್ಕಾಚಾರವನ್ನು ಮಾಡಿ, ಎಲ್ಲವನ್ನು ಮಾಡಿ ರೆಡಿಯಾಗಿ ಇಟ್ಕೊಳ್ತದೆ. ನಂತರ ಬಂದಂತಹ ದತ್ತಾಂಶಗಳನ್ನು, ಬಂದಂತಹ ಮಾಹಿತಿ, ಬಂದಂತಹ ಫಲಿತಾಂಶವನ್ನು ಔಟ್ಪುಟ್ಗೆ ಕಳಿಸಿಕೊಡ್ತದೆ. ಔಟ್ಪುಟ್ ಘಟಕ ಏನು ಮಾಡ್ತದೆ? ಅದನ್ನು ಜನರಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ಅದನ್ನು ಹೊರಗಡೆ ಬಿಡುಗಡೆ ಮಾಡ್ತದೆ. ಅದುವೇ ಔಟ್ಪುಟ್ ಘಟಕ ಅಂತ ಹೇಳುವಂಥದ್ದು. ಇವಿಷ್ಟು ವಿಚಾರವನ್ನು ಸ್ವಲ್ಪ ಜಾಸ್ತಿಯಾಗಿ ವಿವರಿಸ್ತಾ ಬರೀರಿ. ಒಂದು ವೇಳೆ 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟ ಆಗುವಷ್ಟು ವಿವರಿಸಿ. 15 ಅಂಕಕ್ಕೆ ಬಂದಾಗ 4ರಿಂದ 5 ಪುಟ ಆಗುವಷ್ಟು ವಿವರಿಸಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಿಸಲಿಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಇಷ್ಟ ಆದರೆ ಆಯಿತು. CPU ಅಂದರೆ ಕೇಂದ್ರ ಸಂಸ್ಕರಣಾ ಘಟಕ, Central Processing Unit. Control unit ಅಂತ ಹೇಳಿದರೆ ನಿಯಂತ್ರಣ ಘಟಕ. ಅರ್ಥಮ್ಯಾಟಿಕ್ ಆ್ಯಂಡ್ ಲಾಜಿಕ್ ಯೂನಿಟ್ ಅಂತ ಹೇಳಿದರೆ ಅಂಕಗಣಿತ ಮತ್ತು ತರ್ಕಶಾಸ್ತ್ರದ ಘಟಕ. ಮೆಮೊರಿ ಯೂನಿಟ್ ಸಂಗ್ರಹಣಾ ಘಟಕ. ಇದು ಸೆಕೆಂಡರಿ ಮೆಮೊರಿ ಯೂನಿಟ್ ದ್ವಿತೀಯ ಸಂಗ್ರಹಣಾ ಘಟಕ. ಇವಿಷ್ಟು ಗೊತ್ತಿದ್ದರೆ ನೀವು ಇದನ್ನು ಸರಿಯಾಗಿ ಬರಿತಾ ಹೋಗ್ಬೋದು. ಇನ್ನು ನಾವು ಮುಂದಿನ ಪ್ರಶ್ನೆ ಅಂತ ಹೇಳಿದರೆ, ಮುಖ್ಯವಾದ ಪ್ರಶ್ನೆ ಇನ್ಪುಟ್. ಇನ್ಪುಟ್ ಸಾಧನಗಳನ್ನು ಕೇಳ್ತಾರೆ. ಇನ್ಪುಟ್ ಸಾಧನಗಳು 10 ಅಂಕಕ್ಕೆ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಆದರೆ 2023ರಲ್ಲಿ ಅದೇ ಪ್ರಶ್ನೆಯನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಆದ್ದರಿಂದ ಈ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಇನ್ಪುಟ್ ಸಾಧನಗಳ ವಿವರಣೆಯನ್ನು, ಇನ್ಪುಟ್ ಸಾಧನದೊಳಗೆ ಏನೆಲ್ಲ ಬರಿಬೇಕು ಎನ್ನುವಂಥದ್ದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.